ಓಂ ಮಹೋದರಾಯ ನಮಃ.
ರಾಮಾಯ ನಮಃ.
ಸುಗ್ರೀವ ರಾಜ್ಯಾದಾಯ ನಮಃ.
ರಾಮಾಯ ನಮಃ. ರಾಮಾಯ ನಮಃ. ರಾಮಾಯ ನಮಃ.
ಸರ್ವಪುಣ್ಯದಾನ್ ಫಲಕಾಯ ನಮಃ.
ಮಾಡು ಮಾಡು.
ರಾಮಾಯ ನಮಃ.
ಅತಃ ಸರ್ವಧನಾಶನಾಯ ನಮಃ.
ರಾಮಾಯ ನಮಃ.
ಆದಿಪುರುಷಾಯ ನಮಃ.
ಬಿಡು, ಇಟ್ಕೊಳ್ಳಿ ಬಿಡು, ನಡೀತದೆ,
ಪರಮಪುರುಷಾಯ ನಮಃ.
ರಾಮಾಯ ನಮಃ.
ಬಿಡು, ಮಾಡ್ತಾನೆ.
ಓಂ ಮಹಾಪುರುಷಾಯ ನಮಃ.
ರಾಮಾಯ ನಮಃ.
ನೋಡಲ್ಲ, ಎಷ್ಟು ಚೆನ್ನಾಗಿ
ಪುರಾಣಾಯ ನಮಃ.
ರಾಮಾಯ ನಮಃ.
ಓಂ ಗಾಯಸಾರಾಯ ನಮಃ.
ರಾಮಾಯ ನಮಃ. ರಾಮಾಯ ನಮಃ.
ಪುರಾಣಾನುಭವತ್ತಮಾಯ ನಮಃ.
ರಾಮಾಯ ನಮಃ.
ಹಿತವಕ್ತಾಯ ನಮಃ. ಮಿತಭಾಷಿಣೇ ನಮಃ.
ರಾಮಾಯ ನಮಃ.
ಪೂರ್ವಭಾಷಿಣೇ ನಮಃ.
ರಾಮಾಯ ನಮಃ.
ವಾರಣಾಯ ನಮಃ. ಓಂ ಅನಂತಾಗುಣ ಗಂಭೀರಾಯ ನಮಃ.
ರಾಮಾಯ ನಮಃ. ರಾಮಾಯ ನಮಃ.
ಧೀರದಾತ್ತ ಗುಣೋತ್ತಮಾಯ ನಮಃ.
ರಾಮಾಯ ನಮಃ.
ಮಹಾಮಹಾಪುರ ಪವಿತ್ರಾಯ ನಮಃ.
ರಾಮಾಯ ನಮಃ. ರಾಮಾಯ ನಮಃ.
ಮಹಾದೇವಾದಿಪೂಜಿತಾಯ ನಮಃ. ಸೇತತ್ಮೇ ನಮಃ.
ರಾಮಾಯ ನಮಃ.
ಓಂ ಜಿತಾವಾರಸಾಯ ನಮಃ. ಸರ್ವತೀರ್ಥಮಯಾಯ ನಮಃ.
ರಾಮಾಯ ನಮಃ.
ಓಂ ಶ್ಯಾಮಂಗಾಯ ನಮಃ. ಸುಂದರಾಯ ನಮಃ.
ಕುಶಲ.
ಓಂ ಶೂರಾಯ ನಮಃ.
ಕೈ ಬಿಡು.
ಪೀತವಾಸಸೇ ನಮಃ.
ರಾಮಾಯ ನಮಃ.
ಚತುರ್ಧರಾಯ ನಮಃ.
ಓಂ ರಾಮಾಯ ನಮಃ.
ಓಂ ಸರ್ವಾಯುಧಜ್ಞಾಯ ನಮಃ. ಯಜ್ಞನೇತ್ರೆ ನಮಃ.
ರಾಮಾಯ ನಮಃ.
ಓಂ ಜರಾಮರಣವರ್ಜಿತಾಯ ನಮಃ.
ರಾಮಾಯ ನಮಃ.
ಓಂ ವಿಭೀಷಣ ಪ್ರತಿಷ್ಠಾಯತೆ ನಮಃ.
ರಾಮಾಯ ನಮಃ.
ಸರ್ವಾಪಗುಣ ವರ್ಜಿತಾಯ ನಮಃ.
ಕೈ ನೋವು ಬಂತೇನವ?
ರಾಮಾಯ ನಮಃ.
ಹ್ಞೂ, ಮಾಡ್ಸು.
ಪರಮಾತ್ಮನೇ ನಮಃ. ಪರಸ್ಮೈ ಬ್ರಹ್ಮಣೇ ನಮಃ.
ರಾಮಾಯ ನಮಃ.
ಸಚ್ಚಿದಾನಂದ ವಿಗ್ರಹಾಯ ನಮಃ. ಓಂ ಪರಸ್ಮೈ ಜ್ಯೋತಿಷೇ ನಮಃ.
ರಾಮಾಯ ನಮಃ.
ಓಂ ಪರಸ್ಮೈ ಧಾಮ್ನೇ ನಮಃ.
ರಾಮಾಯ ನಮಃ.
ಓಂ ಪಾರಕಾಶಾಯ ನಮಃ.
ರಾಮಾಯ ನಮಃ.
ಓಂ ಪರತ್ಪರಾಯ ನಮಃ.
ಕೈ ನೋವು ಬಂತೇನ?
ಓಂ ಪರೇಶಾಯ ನಮಃ.
ರಾಮಾಯ ನಮಃ.
ಓಂ ಪಾರಾಗಾಯ ನಮಃ. ಓಂ ಪಾರಾಶಾಯ ನಮಃ.
ರಾಮಾಯ ನಮಃ.
ಸರ್ವದೇವಾತ್ಮಕಾಯ ನಮಃ. ಪರಸ್ಮೈ ನಮಃ. ಇತಿ ಶ್ರೀರಾಮಚಂದ್ರ ಸ್ವಾಮಿ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣಂ.
ಅಷ್ಟೋತ್ತರ ಶತನಾಮಾವಳಿ ಕರಿಷ್ಯಾಮಿ. ಓಂ ಹರಿ ಓಂ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯುವುದೆಲ್ಲಿಹುದು ರಾಮ. ರಾಮ ರಾಮ ರಾಮ. ನಿನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ, ನಿನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ.
ಕುಶಲ, ದೇವ್ರು ಬಂದ ನಿಂತು.
ಕಷ್ಟಗಳ ಕೊಡಬೇಡ ಎನಲಾರೆ ರಾಮ. ಸುವ ಸಹನೆ ಇನ್ನಷ್ಟು ಕೊಡು ರಾಮ. ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ. ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ.
ನಿಧಾನ ಕಾರ್ಸು, ನಿಧಾನ ಕಾರ್ಸು.
ನಿನ್ನಷ್ಟು ನೆಮ್ಮದಿಯುವುದೆಲ್ಲಿಹುದು ರಾಮ.
ಕುಶಲ.
ರಾಮ ರಾಮ ರಾಮ. ಒಳಿತ ನಡೆ ಮುನ್ನಡೆವ ಮನವ ಕೊಡು ರಾಮ.
ಸೆಳೆದಕ್ಕೆ ಸಿಗದಂತೆ ಸ್ಥಿರತೆ ಕೊಡು ರಾಮ. ನಿನ್ನೆಗಳ ಪಾಪಗಳ ಸೊನ್ನೆಯಾಗಿಸು ರಾಮ. ನಾಳೆಗಳ ಪುಣ್ಯಗಳ ಆದಿಯಾಗಲಿ ರಾಮ. ಕಣ್ಣು ಕಳೆದರು ನಿನ್ನ ಕನಸು ಕೊಡು ರಾಮ. ನನ್ನ ಹರಣಕ್ಕೆ ನಿನ್ನ ಚರಣ ಕೊಡು ರಾಮ. ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ. ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ ರಾಮ ರಾಮ. ಕೌಸಲ್ಯೆಯಾಗುವೆನು ಮಡಿಲಲಿರು ರಾಮ. ವೈದೇಹಿ ಆಗುವೆನು ಒಡನಾಡು ರಾಮ. ಪಾದುಕೆಯ ತಲೆಯಲಿಟ್ಟು ಭರತನಾಗುವೆ ರಾಮ. ಸಹವಾಸ ಕೊಡು ನಾನು ಸೌಮಿತ್ರಿ ರಾಮ. ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ. ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ. ಶಬರಿಯಾಗುವೆ ನಿನ್ನ ಭಾವ ಕೊಡು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ. ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ ರಾಮ ರಾಮ. ಮಡಿಲಲ್ಲಿ ಮರಣ ಕೊಡು ನಾ ಜಟಾಯು ರಾಮ. ಮುಡಿಯಲ್ಲಿ ಹಡಿಯ ನೀನ ಅಹಲ್ಯೆಯು ರಾಮ. ನಾ ವಿಭೀಷಣ ಶರಣ ಭಾವ ಕೊಡು ರಾಮ. ನನ್ನೊಳಗಿಹ ರಾವಣಗೆ ಸಾವ ಕೊಡು ರಾಮ. ಕಣ್ಣೀರ ಕರೆಯುವೆನು ನನ್ನತನ ರಾಮ. ನಿನ್ನೊಳಗೆ ಕರಗುವೆನು ನಿರ್ಮೋಹ ಕೊಡು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ. ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ ರಾಮ ರಾಮ.
ಕೊಡು ಕುಶಾಲ್ ಇವನಿಗೆ ಇಂದ್ರೇಶನ್ ಕೊಡು.
ಋತು ನೀನೆ ಋತು ನೀನೆ ಶ್ರುತಿ ನೀನೆ ರಾಮ.
ಕೊಡು, ಅವನ ಸ್ವಲ್ಪ ಇಡ್ತಾನೆ. ಕೊಡು ಚಿನ್ನ, ಇಂದ್ರೇಶನ್ ಕೊಡು.
ಮತಿ ನೀನೆ ಗತಿ ನೀನೆ ದ್ಯುತಿ ನೀನೆ ರಾಮ.
ಕೊಡಪ್ಪ, ನಿಧಾನ ಕಾಣಿಸ್ರಿ.
ಆರಂಭ ಅಸ್ತಿತ್ವ ಅಂತ್ಯ ನೀ ರಾಮ.
ದೀಪ ತೋರಿಸು, ಬೆಳಕು ತೋರಿಸು, ದೀಪ ಬರ್ತದೆ.
ಪೂರ್ಣ ನೀ ಪ್ರಕಟಣಿ ಆನಂದ ರಾಮ. ಹರ ನೀನೆ ಹರಿ ನೀನೆ ಬ್ರಹ್ಮ ನೀ ರಾಮ. ಗುರಿ ನೀನೆ ಗುರು ನೀನೆ ಅರಿವು ನೀ ರಾಮ, ಗುರಿ ನೀನೆ ಗುರು ನೀನೆ ಹರಿವು ನೀ ರಾಮ. ರಘುರಾಮ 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 ರಘುರಾಮ, ನಗುರಾಮ ನಗರಾಮ ಜಗರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಹುದೆಲ್ಲಿಹುದು ರಾಮ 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 ರಾಮ. ಓಂ ಹರಿ ಓಂ. ತದ್ವಿಷ್ಣಂ ಪರಮಂ ಪದಕಂ ಸದಾ ಪಶ್ಯಾಮಿ ಸೂರ್ಯಂ ದಿವ್ಯಂ ಶಕ್ತಂ ರಾಜಾಧಿರಾಜಾಯ ಪ್ರಸಂಸಾಯ ವೈಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮಕಾಮೇಶ್ವರೋ ವೈಶ್ರವಣೋ ದಧಾತು ಕುಬೇರಾಯ. ಸ್ವಸ್ತಿ ಪ್ರಜಭ್ಯಂ ಪರಿಪಾಲಯತಂ ನ್ಯಾಯೇನ ಮಾರ್ಗೇಣ ಮಹಿಷಂ ಗೋಬ್ರಾಹ್ಮಣಭ್ಯಂ ಶುಭಮಸ್ತು ನಿತ್ಯಂ. ಲೋಕಂ ಸಮಸ್ತ ಸುಖಿನೋ ಭವಂತು. ಅತಾ ಶ್ರೀ ಸೀತಾ ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಪರಿವಾರ ಸಮೇತ ಶ್ರೀ ಸ್ವಾಮಿ ಪರಬ್ರಹ್ಮಣೇ ನಮೋ ನಮಃ. ರಾಮಚಂದ್ರ ಸ್ವಾಮಿ ಪರಬ್ರಹ್ಮಣೇ ನಮೋ ನಮಃ. ಸಂದರ್ಶಯಾಮಿ. ಚಿನ್ನ ತಗಡಿನ ವೀಣೆಯೋ, ಬಣ್ಣ ಕಟ್ಟಿದ ಹಣತೆಯೋ, ಬೆಣ್ಣೆಯಂತ ಸುಣ್ಣ ಕೂಡ ಬೇಗ ಬೆರಳಲ್ಲಿ ಸೇರಿಸು, ಹಾಕಿಕೊಳ್ಳೋ ಸ್ವಾಮಿ ನೀನು ಸುಗಂಧ ಪೂರಿತ ವಿನಯ, ಜಿಗಿದು ಜಿಗಿದು ಸ್ವಾತಿಸೈ ಜಗಕ್ಕೆ ಮಂಗಳ ನೀಡೆಯ. ಹರಿ ಓಂ. ದೇವೇಶ್ವರ ಸಾರ್ವಭೌಮ ಅಖಿಲಾಂಡ ಬ್ರಹ್ಮಾಂಡ ನಾಯಕಸ್ಯ ಶ್ರೀ ರಾಮಚಂದ್ರ ಸ್ವಾಮಿ ಪರಬ್ರಹ್ಮಣೆ ತಾಂಬೂಲಂ ಸಂದರ್ಶನ. ತಾಂಬೂಲಂ ಹಸ್ತಯೋರ್ಘ್ಯಂ ಪಾದಾರವಿಂದ ಪಾದ್ಯಂ ಮುಖೆ ಆಚಮನೀಯಂ ಸಮರ್ಪಯಾಮಿ.
ಯಜ್ಞೇನ ಯಜ್ಞಮಯಾ ಕೃತಾಯೋ ತಾನಿ ಧರ್ಮಾಣಿ ಪ್ರಥಮಾನಸ್ಯಾಂತೆ ಹಮಾಕಾಂ ಹಿಮಾಂಸಂತೆ. ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಃ ದ್ಯೌ ಸಂಭೂತಃ ಪೃಥಿವಿರಾಕಾಶತೋ ಕರ್ಮಣಾ ಸಮರ್ತಕಾದಿ ತಸ್ಯ ಸ್ವಸ್ಯಾದಿರೂಪಮೇತಿ ತತ್ಪುರುಷಸ್ಯ ವಿಶ್ವಮಾಧ್ಯಾನಮುದ್ರೆ ವೇದಃ ಮೇಧಾಂ ಪುರುಷಾಂ ಮಹಾಂತಾಂ ಆದಿತ್ಯವರ್ಣಂ ತಮಸಸ್ಸು ಪಾರೆ ಸರ್ವಾಣಿ ರೂಪಾಣಿ ವಿಚಿತ್ರಧೀರಃ ನಾಮಾನಿ ಕೃತ್ವಾಭಿವದನ್ ಯದಾ ಸದಾ ತತ್ರ ಸಾಧ್ಯಮದಾಹಾರ ಶಕ್ರಃ ಪ್ರವಿದ್ವಾಂಸರ್ಯಸ್ತಿ ತತ್ರಃ ತಮೇವಂ ವಿದ್ವಾನಾಂ ಹೃದಯಃ ಭವತಿ. ನಾನ್ಯಃ ಪಂಥ ವಿದ್ಯತೆ ನಾಯಸ್ತಜ ಪ್ರತಿಷ್ಠತಿ ನಿರ್ಗ್ರಂಥಃ ಅಜಾಯಮಾನೋ ಬಹುಧಾ ವಿಜಾಯತೆ. ಪರಿಚಲಂತಿ ಯೋನಿಂ ಮರೀಚಿನಂ ಪದಮಿಚ್ಛಂತಿ ವೇದಸಾಂ ಯೋ ದೇವಭ್ಯೋ ಹತಪತಿ ದೇವಾನಾಂ ಪುರೋಹಿತಃ ಪೂರ್ವಯೋ ದೇವಭ್ಯೋ ಜಾತಃ. ನಮೋ ರುಚಾಯ ಬ್ರಹ್ಮಯೇ ಋಚಂ ಬ್ರಹ್ಮಂ ಜನಯन्तः ದೇವರ್ಯೇತದ್ಬ್ರವಾಮ್ಯತ್ವೈವಂ ಬ್ರಹ್ಮಣೋ ವಿದ್ಯಾತ್.
ದೇವಾ ತನ್ಮಜೇ ವಿದ್ಯತೆ ಲಕ್ಷ್ಮೀ. ಅಹೋರಾತ್ರಿ ಪಾರ್ಶ್ವೇ ನಕ್ಷತ್ರಾಣಿ ರೂಪಾಂ ಅಶ್ವಿನೋ ವ್ಯಾತಾಂ ವಿತ್ತಂ ಮನೀಷಣಾಂ ಮನೀಷಣಾ ಸರ್ವಾಂ ಮನೀಷಣಾ. ಓಂ ಶಾಂತಿ ಶಾಂತಿ ಶಾಂತಿ. ಪತಿ ನಮಃ.
ಕೊಡವ.